ಕಾನೂನು ವ್ಯವಸ್ಥೆ ಈಗ ಕಟಕಟೆಯಲ್ಲಿ ನಿಂತಿದೆ. ಅತ್ಯಾಚಾರ ಆರೋಪಿಗಳಿಗೆ ಸಿಗೋ ಜಾಮೀನು UAPA ಪ್ರಕರಣದಲ್ಲಿ ಯಾಕಿಲ್ಲ? ಆಮೆ ನಡಿಗೆಯಲ್ಲಿ UAPA ಪ್ರಕರಣಗಳ ವಿಚಾರಣೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ದ್ವೇಷವನ್ನ ಪ್ರೀತಿಯಿಂದ ಗೆಲ್ಬೇಕು ಅಂತ ಸಾರಿದ ದೇಶಪ್ರೇಮಿ ಯುವಕನೊಬ್ಬ ವಿಚಾರಣೆನೇ ಇಲ್ದೇನೆ 4-5 ವರ್ಷಗಳಿಂದ ಜೈಲಿನಲ್ಲಿ ಕೊಳಿತಾ ಇದ್ದಾನೆ. 2020ರಲ್ಲಿ ಈಶಾನ್ಯ ದೆಹಲಿಯಲ್ಲಿ ನಡೆಸಿದಂಥ ಗಲಭೆ ಪ್ರಕರಣದಲ್ಲಿ ಯುವ ಹೋರಾಟಗಾರ ಉಮರ್ ಖಾಲಿದ್ ಅವರನ್ನು ಬಂಧಿಸಿ ಅವರ ವಿರುದ್ಧ UAPA ಪ್ರಕರಣ ದಾಖಲಿಸಿ ಜೈಲಿನಲ್ಲಿ ಇರಿಸಲಾಗಿದೆ. ಇದೀಗ ಕೇರಳದ ವಿದ್ಯಾರ್ಥಿ ಕಾರ್ಯಕರ್ತ ಮತ್ತು ಸ್ವತಂತ್ರ ಪತ್ರಕರ್ತ ರೆಜಾನ್ ಎಂ ಸೈದಿಕ್ ಅವರು ಜೈಲಿನಲ್ಲಿ 100 ದಿನಗಳನ್ನು ಪೂರೈಸಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಅವರ ಕುಟುಂಬ, ಸ್ನೇಹಿತರು ಮತ್ತು ಮಾನವ ಹಕ್ಕುಗಳ ಸಂಘಟನೆಗಳು ತಕ್ಷಣ ಅವರನ್ನು ಬಿಡುಗಡೆ ಮಾಡುವಂತೆ ಆಗ್ರಹಿಸಿದೆ. 26 ವರ್ಷದ ರೆಜಾಜ್ ಕಾನೂನು ಬಾಹಿರ ಚಟುವಟಿಕೆಗಳ ತಡೆಗಟ್ಟುವಿಕೆ ಕಾಯ್ದೆ UAPA ಅಡಿಯಲ್ಲಿ ಆರೋಪಗಳನ್ನು ಎದುರಿಸ್ತಾ ಇದ್ದಾರೆ. ಮೇ 7ಕ್ಕೆ ಮಹಾರಾಷ್ಟ್ರ ಭಯೋತ್ಪಾದನಾ ನಿಗ್ರಹ ದಳ ATS ಇವರನ್ನ ಬಂಧಿಸಿತ್ತು. ಆಪರೇಷನ್ ಸಿಂಧೂರ್ಗೆ ಸಂಬಂಧಿಸಿದಂತೆ ಭಾರತ ವಿರೋಧಿ ಮತ್ತು ಸೇನೆ ವಿರೋಧಿ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳನ್ನು ಹಾಕಿದ ಆರೋಪದಲ್ಲಿ ಇವರ ಬಂಧನ ನಡೆದಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ರೇಜಾಜ್ ಅವರು ಡೆಮೊಕ್ರಾಟಿಕ್ ಸ್ಟೂಡೆಂಟ್ ಅಸೋಸಿಯೇಷನ್ DSA ಸದಸ್ಯರಾಗಿದ್ರು ಮತ್ತು ಮಾಧ್ಯಮ ಸಂಸ್ಥೆಗಳಿಗೆ ಪತ್ರಕರ್ತನಾಗಿ ಕೆಲಸ ಮಾಡ್ತಾ ಇದ್ರು. ಇವರ ವರದಿಗಳು ಹೆಚ್ಚಾಗಿ ಮಾನವ ಹಕ್ಕುಗಳು ಮತ್ತು ಅಂಚಿನಲ್ಲಿರುವಂತಹ ಸಮುದಾಯಗಳ ಹಕ್ಕುಗಳ ಮೇಲೆ ಕೇಂದ್ರೀಕೃತ ಆಗಿತ್ತು. ATS ನಂತರ ರೇಜಾಜ್ ಅವರಿಗೆ ನಿಷಿದ್ಧ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಮಾವೋವಾದಿ ಜೊತೆಗೆ ಸಂಪರ್ಕ ಇದೆ ಅಂತ ಆರೋಪಿಸಿದೆ. ಆದ್ರೆ ಈ ಆರೋಪಗಳನ್ನ ಅವರ ಕುಟುಂಬ ದೃಢವಾಗಿ ನಿರಾಕರಿಸಿದೆ. ಇನ್ನು ರೇಜಾಜ್ ಅವರ ತಂದೆ ನಿವೃತ್ತ ಇತಿಹಾಸ ಶಿಕ್ಷಕ ಸೈದಿಕ್ MB ಅವನು ದೇಶದ್ರೋಹಿ ಅಲ್ಲ, ಅವನು ಜನರ ಬಗ್ಗೆ ಅಪಾರ ಕಾಳಜಿ ಹೊಂದಿದ್ದಾನೆ ಅಂತ ಹೇಳಿದ್ದಾರೆ. ಸೊ ತಮ್ಮ ಮನೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಗಾಗಿ ರಾಷ್ಟ್ರಧ್ವಜ ಹಾರಿಸಿದ ಸಂದರ್ಭವನ್ನ ಉಲ್ಲೇಖಿಸಿ ರೇಜಾಜ್ ಅವರ ದೇಶಭಕ್ತಿಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಕೋವಿಡ್-19 ಪರಿಹಾರ ಕಾರ್ಯ ಮತ್ತು ವಯನಾಡ್ ಭೂಕುಸಿತದ ಸಮಯದಲ್ಲಿ ಇವರು ಮಾಡಿದಂತಹ ಸಮಾಜ ಸೇವೆಯನ್ನು ಕೂಡ ಎತ್ತಿ ತೋರಿಸಿದ್ರು. ಸೊ ATS ವಶಪಡಿಸಿಕೊಂಡಂತಹ ಪುಸ್ತಕಗಳನ್ನ ಸಾಕ್ಷ್ಯವಾಗಿ ಬಳಸ್ತಾ ಇರುವಂತಹ ಬಗ್ಗೆ ಸೈದಿಕ್ MB ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ನಾನು ಇತಿಹಾಸ ಶಿಕ್ಷಕನಾಗಿ ಕಾರ್ಲ್ ಮಾರ್ಕ್ಸ್ ಅವರ ಪುಸ್ತಕಗಳನ್ನ ಉಲ್ಲೇಖಕ್ಕಾಗಿ ಬಳಸ್ತೇನೆ, ಅವರು ಭಾರತದಲ್ಲಿ ನಿಷಿದ್ಧ ಅಲ್ಲ, ಅದು ಹೇಗೆ ಅಪರಾಧ ಆಗತ್ತೆ ಅಂತ ಪ್ರಶ್ನಿಸಿದ್ದಾರೆ. UAPA ಕಾನೂನಿನ ಪ್ರಕಾರ ಚಾರ್ಜ್ ಶೀಟ್ ಸಲ್ಲಿಸೋಕೆ ತನಿಖಾಧಿಕಾರಿಗಳಿಗೆ 180 ದಿನಗಳ ಗಡುವಿದೆ. ರೇಜಾಜ್ ಅವರ ಪ್ರಕರಣದಲ್ಲಿ ಆರಂಭಿಕ 90 ದಿನಗಳ ನಂತರ ನ್ಯಾಯಾಲಯ 60 ದಿನಗಳ ಗಡುವನ್ನು ವಿಸ್ತರಿಸಿದೆ ಅಂತ ಅವರ ಕುಟುಂಬ ಮಾಹಿತಿಯನ್ನು ನೀಡಿದೆ. ಸೊ ರೇಜಾಜ್ ಅವರ ಬಂಧನ ಪತ್ರಕರ್ತರು ಮತ್ತು ವಿದ್ಯಾರ್ಥಿ ಕಾರ್ಯಕರ್ತರನ್ನ ಗುರಿಯಾಗಿಸೋಕೆ ವ್ಯಾಪಕವಾದ ಭಯೋತ್ಪಾದನಾ ವಿರೋಧಿ ಕಾನೂನುಗಳನ್ನು ಬಳಸಿಕೊಳ್ಳಲಾಗ್ತಾ ಇದೆ ಅನ್ನೋ ಕಳವಳಕ್ಕೆ ಕಾರಣ ಆಗಿದೆ ಅಂತ ಮಾನವ ಹಕ್ಕುಗಳ ಸಂಘಟನೆಗಳ ಅಭಿಪ್ರಾಯಪಟ್ಟಿದೆ. ಸೊ ಸದ್ಯಕ್ಕೆ ಇವರ ಕುಟುಂಬ ಜಾಮೀನು ಮತ್ತು ನ್ಯಾಯಕ್ಕಾಗಿ ಹೋರಾಟವನ್ನು ಮುಂದುವರಿಸಿದೆ. UAPA ಅಂತಂದ್ರೆ ಕಾನೂನು ಬಾಹಿರ ಚಟುವಟಿಕೆ ತಡೆ ಕಾಯ್ದೆಯನ್ನ 1967ರಲ್ಲಿ ಇಂದಿರಾ ಗಾಂಧಿ ಸರ್ಕಾರ ಭಯೋತ್ಪಾದನೆ ನಿಗ್ರಹ ಮಾಡೋಕೆ ಜಾರಿಗೆ ತಂದಿತ್ತು. ನಂತರ ಈ ಕಾಯ್ದೆ ಅನೇಕ ತಿದ್ದುಪಡಿಗೆ ಒಳಪಟ್ಟಿತ್ತು. 2019ರಲ್ಲಿ ಮೋದಿ ಸರ್ಕಾರ ಈ ಕಾಯ್ದೆಗೆ ಕೆಲವು ತಿದ್ದುಪಡಿಗಳನ್ನ ತಂದಿತ್ತು. ಸೊ ತಿದ್ದುಪಡಿ ಪ್ರಕಾರ ಈ ಕಾಯ್ದೆ ಭಯೋತ್ಪಾದನೆಯನ್ನ ಮಟ್ಟ ಹಾಕುವ ಮತ್ತು ಭಾರತದ ಅಖಂಡತೆ, ಸಾರ್ವಭೌಮತೆಗೆ ಧಕ್ಕೆ ತರೋ ಚಟುವಟಿಕೆಯಲ್ಲಿ ಭಾಗಿಯಾಗುವ ವ್ಯಕ್ತಿ ಅಥವಾ ಸಂಘಟನೆಯನ್ನ ಯಾವುದೇ ಔಪಚಾರಿಕ ನ್ಯಾಯಾಂಗ ಪ್ರಕ್ರಿಯೆಯನ್ನು ಅನುಸರಿಸದೇನೆ ಭಯೋತ್ಪಾದಕರು ಅಂತ ಗುರುತಿಸೋಕೆ ಅವಕಾಶವನ್ನ ಕೊಡುತ್ತೆ. ಅಷ್ಟೇ ಅಲ್ಲ, ಆಡಳಿತದಲ್ಲಿರುವಂತಹ ಸರ್ಕಾರಗಳು ಈ ಕಾಯ್ದೆಯನ್ನ ತಮ್ಮ ಕಟು ಟೀಕಾಕಾರರ ವಿರುದ್ಧ ಪ್ರಯೋಗಿಸುತ್ತೆ. ಯಾರು ಸರ್ಕಾರದ ನೀತಿಗಳನ್ನ ವಿರೋಧಿಸ್ತಾರೋ ಅವರೇ ಈ ಕಾಯ್ದೆಗೆ ತುತ್ತಾಗ್ತಿದ್ದಾರೆ. ಸೊ ಇದನ್ನ ವ್ಯಕ್ತಿ, ಸಂಘಟನೆಯ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೂಲಭೂತ ಹಕ್ಕನ್ನು ಹತ್ತಿಕ್ಕೋಗೆ ಬಳಸಲಾಗ್ತಾ ಇದೆ. ಈ ಕಾಯ್ದೆಯಡಿ ದಾಖಲಾಗುವಂತ ಅನೇಕ ಪ್ರಕರಣದ ಟ್ರಯಲ್ಗಳು ಶುರುವಾಗ್ದೇನೆ ಉಳಿದಿರತ್ತೆ. ಹಾಗೇನೆ ಟ್ರಯಲ್ ಮುಗಿಸೋಕೆ ಏನಿಲ್ಲ ಅಂತಂದ್ರೂ 3ರಿಂದ 5 ವರ್ಷ ಹಿಡಿಯುತ್ತೆ. ಸೊ ಆರೋಪಿಗಳು ತಮ್ಮ ವಿರುದ್ಧದ ಆರೋಪಗಳು ಸುಳ್ಳು ಅಂತ ನಿರೂಪಿಸೋ ತನಕ ಜಾಮೀನು ಸಿಗೋದಿಲ್ಲ. ಸೊ ಸಾಮಾನ್ಯ ಅಪರಾಧ ಕಾನೂನಿನ ಅಡಿಯಲ್ಲಿ ಪ್ರಕರಣದ ತನಿಖೆ ನಡೆಸೋಕೆ ತನಿಖಾ ಸಂಸ್ಥೆಗಳು 60ರಿಂದ 90 ದಿನಗಳನ್ನ ತೆಗೆದುಕೊಳ್ಳುತ್ತೆ. ಆದ್ರೆ UAPA ಕಾನೂನಿನ ಅಡಿ ಇದು 180 ದಿನಗಳವರೆಗೆ ನಡೆಯುತ್ತೆ. ಅಂದ್ರೆ ಆರೋಪಿ ಜಾಮೀನು ಅರ್ಜಿ ಸಲ್ಲಿಸೋಕೆ 6 ತಿಂಗಳ ನಂತರ ಅರ್ಹನಾಗ್ತಾನೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಅತ್ಯಾಚಾರ ಮತ್ತು ಕೊಲೆಯಂತ ಗಂಭೀರ ಅಪರಾಧಗಳ ಆರೋಪಿಗಳಿಗೆ ಜಾಮೀನು ಸಿಗುತ್ತೆ. ವಿಚಾರಣೆಯ ಆರಂಭಕ್ಕೂ ಮುನ್ನ 4 ವರ್ಷಗಳ ಸೆರೆವಾಸ ಮೂಲಭೂತ ಹಕ್ಕುಗಳ ಉಲ್ಲಂಘನೆ. UAPA ಅಡಿ ಬಂಧನಕ್ಕೆ ಒಳಗಾಗಿರೋರ ವಿಚಾರಣೆ ಸದ್ಯದಲ್ಲಿ ಮುಗಿಯುವ ಹಂತದಲ್ಲಿ ಇಲ್ಲ. ಸೊ ಈ ಪ್ರಕರಣದಲ್ಲಿ ಕಟಕಟೆಯಲ್ಲಿ ನಿಂತು ವಿಚಾರಣೆ ಎದುರಿಸ್ತಾ ಇರೋದು ನಮ್ಮ ನ್ಯಾಯ ವ್ಯವಸ್ಥೆಯೇ ವಿನಃ ಹೋರಾಟಗಾರರಲ್ಲ ಅಂತ ಹೇಳ್ತಾರೆ ಕಾನೂನು ತಜ್ಞರು. ಆಡಳಿತದ ಚುಕ್ಕಾಣಿ ಹಿಡಿಯೋ ಪಕ್ಷಗಳ ನೀತಿ ಧೋರಣೆಗಳನ್ನ ಟೀಕಿಸೋದು ಎಂದಿಗೂ ದೇಶದ್ರೋಹ ಆಗೋದಿಲ್ಲ. ಜನರೇ ದೇಶ ಅಂತ ಅಂದಮೇಲೆ ಅಸಹಾಯಕ ಜನರ ಧ್ವನಿಯಾಗಿ ನಿಲ್ಲೋದು ಭಯೋತ್ಪಾದನೆ ಹೇಗಾಗತ್ತೆ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.